ಭಾಗದಲ್ಲಿ, ಈ ಗ್ರಾಮೀಣ ಭಾಗದಲ್ಲಿ ಅಕ್ಷರಾಭ್ಯಾಸ ಅಂತಕ್ಕಂಥದ್ದು ಬಹಳ ಕಷ್ಟಕರವಾದಂಥ ಒಂದು ದಿನಗಳಿದ್ದಂಥ ಒಂದು ಕಾಲ ಇತ್ತು. ಈ ಸಂಸ್ಥೆಯನ್ನ 1963ರಲ್ಲಿ ಸ್ಥಾಪನೆ ಮಾಡಿದಂಥ ಶ್ರೀ ದಿವಂಗತ ಬಿ.ಎನ್. ರಾಮೇಗೌಡರಿಗೆ ಇವತ್ತು ನಾವೆಲ್ಲರೂ ಕೂಡ ಚಿರಋಣಿಯಾಗಿರಬೇಕಾಗ್ತದೆ. ಅವತ್ತು 63ರ ಒಂದು ಕಾಲಘಟ್ಟದಲ್ಲಿ ಅಕ್ಕಪಕ್ಕ ಎಲ್ಲೂ ಯಾವುದೇ ಒಂದು ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕೆ ಇಲ್ಲೊಂದು ಶಾಲೆಯನ್ನು ತೆರೆದು ಈ ಭಾಗದ ಎಲ್ಲ ಗ್ರಾಮೀಣ ಮಕ್ಕಳಿಗೆ ಒಂದು ಹೈಸ್ಕೂಲಿನ ವಿದ್ಯಾಭ್ಯಾಸ ಸಿಗುವಂತ ಒಂದು ಆಲೋಚನೆ ಮಾಡಿ ಇಲ್ಲಿ ತೆರೆದಂತ ಮಹಾನ್ ಭಾವರಿಗೆ ಕೈ ಮುಗಿತಾ ವಂದಿಸ್ತಾ, ಈ ಸಂಸ್ಥೆಯನ್ನ ಬೆಳೆಸಲಿಕ್ಕೆ ಸಾಕಷ್ಟು ಸಹಕಾರ ನೀಡಿದಂತ ಅವರ ಸಹೋದರರಾದಂಥ ನನ್ನ ಪೂಜ್ಯ ತಂದೆಯವರಾದಂಥ ಕರೇಗೌಡರವರನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಇವತ್ತು ಇಂದಿನ ದಿನದಲ್ಲಿ ಏನು ವಿದ್ಯಾರ್ಥಿಗಳಲ್ಲಾಗಿರ್ಬೋದು ಅಥವಾ ಪೋಷಕರಲ್ಲಾಗಿರ್ಬೋದು, ಈ ಇಂಗ್ಲಿಷಿನ ವ್ಯಾಮೋಹ ಅಂತಕ್ಕಂಥದ್ದು ಇವತ್ತು ಇಂಥ ಒಂದು ಬೃಹದಾಕಾರವಾಗಿ ಬೆಳೆದಂಥ ಸಂಸ್ಥೆಗಳು ಮಕ್ಕಡೆ ಮಲಗುವ ರೀತಿನಲ್ಲಿ ಆಗಿದ್ದಾವೆ. ಇವತ್ತು ಕನ್ನಡ ಮಾತೃಭಾಷೆನಲ್ಲಿ ನಮಗೆ ಸಿಗ್ತಕ್ಕಂಥ ಶಿಕ್ಷಣ ಅದಕ್ಕಿಂತ ನಮಗೆ ಬೇರೆ ಭಾಷೆನಲ್ಲಿ ಮನಸ್ಸಿಗೆ ಅಷ್ಟು ಅಚ್ಚುಕಟ್ಟಾಗಿ ಮುಟ್ಟೋದಿಲ್ಲ. ಮಾತೃಭಾಷೆನಲ್ಲಿ ಮುಟ್ತಕ್ಕಂಥ ಶಿಕ್ಷಣಕ್ಕಿಂತ ಬೇರೆ ಮಾಧ್ಯಮಗಳಲ್ಲಿ ನಮಗೆ ಶಿಕ್ಷಣಗಳು ಅಷ್ಟು ಅಚ್ಚುಕಟ್ಟಾಗಿ ನಮಗೆ ಮನ ಮುಟ್ಟೋದಿಲ್ಲ.
ಉತ್ತಮವಾದ ಒಂದು ವ್ಯಾಸಂಗ ಮಾಡಬೇಕು, ಒಳ್ಳೆ ಪರ್ಸೆಂಟೇಜ್ ತೆಗೆದು ಒಳ್ಳೆ ಸ್ಕೂಲ್ಗಳಲ್ಲಿ ಮತ್ತೆ ಮುಂದೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿ, ಇಂಜಿನಿಯರು, ಡಾಕ್ಟರ್ ಅಂತ ನಾನು ಹೇಳಲ್ಲ, ಯಾವುದಾದ್ರು ಮಾಡಿ, ಶ್ರದ್ಧೆಯಿಂದ ಓದಿ ಒಳ್ಳೆ ಪರ್ಸೆಂಟೇಜ್ ತೆಗೆದಾಗ ಖಂಡಿತ ನಿಮಗೆ ಅವಕಾಶಗಳು ಸಿಗುತ್ತೆ. ಯಾಕಂದ್ರೆ ಈ ಪ್ರಪಂಚದಲ್ಲಿ ಈಗೇನಾಗಿದೆ, ಗ್ಲೋಬಲ್ ಅಂತ ಅಂದ್ರೆ ಯಾವ ದೇಶದವರು ಯಾವ ದೇಶಕ್ಕೆ ಬೇಕಾದ್ರೂ ಹೋಗಿ ಕೆಲಸ ಮಾಡ್ಬೋದು, ಆ ಒಂದು ಪರಿಸ್ಥಿತಿ ಇದೆ.
ಸುಮಾರು 10ರಿಂದ 15 ಸಾವಿರ ಜನ ಸ್ಟೂಡೆಂಟ್ಸ್ ಇಲ್ಲಿಂದ ಎಕ್ಸಿಟ್ ಆಗಿದ್ದಾರೆ. ಅವರಲ್ಲಿ ಸುಮಾರು 1000 ಜನ ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು, 1000 ಜನ ಉನ್ನತ ಸ್ಥಾನದಲ್ಲಿದ್ದಾರೆ. ಬಟ್ 1000 ಜನ ಹೇಳೋದು ಒಂದೇ, ನಾನು ಹೈಸ್ಕೂಲ್ ಓದಿದ್ದು ಶ್ರೀ ಆಂಜನೇಯ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆ ಬರಗೂರು ಅಂತ ಹೇಳ್ಬಿಟ್ಟು. ಇವತ್ತಿರ್ತಕ್ಕಂಥ 100 ಜನದಲ್ಲಿ ಒಬ್ಬ 8ನೇ ತರಗತಿ ವಿದ್ಯಾರ್ಥಿ ಇವತ್ತು ಅಡ್ಮಿಷನ್ ಆಗಿದ್ದಾನೆ. 3 ವರ್ಷ ಅವನು ಇರ್ತಾನೆ. ಆ 3 ವರ್ಷದಲ್ಲಿ ಇರ್ತಕ್ಕಂಥ ಮೂರು ಬ್ಯಾಚ್ ಇರ್ತವೆ. ಆ ಮೂರು ಬ್ಯಾಚ್ ಅಲ್ಲಿ ಒಬ್ಬ ವಿದ್ಯಾರ್ಥಿ ಒಂದು ಸ್ಥಾನದಲ್ಲಿ ಹೋಗ್ಬಿಟ್ಟು ನಮ್ಮ ಸ್ಕೂಲ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಅದು ನಮ್ಮ ಸ್ಕೂಲಿಗೆ ಬರ್ತಕ್ಕಂಥ ಹೆಮ್ಮೆ. ಅದನ್ನ ಯಾರಾದ್ರೂ ಒಬ್ಬ ವಿದ್ಯಾರ್ಥಿ, ಎಲ್ಲರೂ ಮಾಡಿ, ಬಟ್ ಅದರಲ್ಲಿ ಒಬ್ಬ ವಿದ್ಯಾರ್ಥಿನಾದ್ರೂ ಅದನ್ನ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಅವರು ಎಜುಕೇಶನ್ ನ ಕಂಟಿನ್ಯೂ ಮಾಡಬೇಕು, ಚೆನ್ನಾಗಿ ಓದ್ಬೇಕು ಅಂತ ಕೇಳ್ತೀನಿ. ಹಾಗೆ
ನಮ್ಮ ಶಾಲೆಗೆ ಬಹಳ ಹೆಸರನ್ನು ತರಬೇಕು, ನಮ್ಮ ಶಾಲೆಯನ್ನು ಇನ್ನೂ ಚೆನ್ನಾಗಿ ಮಾದರಿಯಾಗಿ ಮಾಡಬೇಕು ಅಂತ ಒಂದು ಆಶಾಗೋಪುರವನ್ನು ಇಟ್ಕೊಂಡಿರ್ತಕ್ಕಂಥ ಇದೇ ಸಂಸ್ಥೆ ಉಪಾಧ್ಯಕ್ಷರು ಮತ್ತೆ ನಮ್ಮ ಬಂಧುಗಳಾಗಿರ್ತಕ್ಕಂತಹ ಲಕ್ಷ್ಮಣ್ ಗೌಡ ಅವರು.